ChuChu T V Police.
ಸ್ಕಾಟ್ಸ್ಡೇಲ್ನಲ್ಲಿ ವಾಸ ಮಾಡ್ತಿದ್ದ ಕೆಲವು ಮಕ್ಕಳ ಮನೆಯಲ್ಲಿ ಮುದ್ದಾದ ಹಕ್ಕಿ ಮತ್ತೆ ಪ್ರಾಣಿಗಳನ್ನ ಸಾಕಿದ್ರು. ಮಕ್ಕಳು ಹಕ್ಕಿ ಮತ್ತೆ ಪ್ರಾಣಿಗಳನ್ನ ಮುದ್ದು ಮಾಡ್ತಿದ್ರು. ಅವುಗಳ ಜೊತೆ ಅವರು ದಿನವಿಡೀ ಆಡ್ತಿದ್ರು. ಸಂಜೆ ಹೊತ್ತಿಗೆ ಮಕ್ಕಳು ಅವುಗಳನ್ನ ಮನೆ ಕರ್ಕೊಂಡು ಹೋಗ್ತಿದ್ರು. ಅವುಗಳನ್ನ ಗೂಡೊಳಗೆ ಬಿಡ್ತಾ ಇದ್ರು. ಅವುಗಳು ಬೆಳಗ್ಗೆವರೆಗೂ ಹಾಯಾಗಿ ಮಲ್ಕೋತಿದ್ವು. ಅಲ್ಲಿ ನಾಲ್ಕು ಕಳ್ಳರ ಕೂಟ ಇತ್ತು: ಗಿಲ್ಲಿ, ಸಿಲ್ಲಿ, ಜಾನಿ ಮತ್ತೆ ಕಾನಿ. ಸ್ಕಾಟ್ಸ್ಡೇಲ್ನ ಮಂದಿಗೆ ಇವರು ಯಾವಾಗ್ಲೂ ಕಾಟ ಕೊಡ್ತಿದ್ರು. ಗಿಲ್ಲಿ, ಸಿಲ್ಲಿ, ಜಾನಿ ಮತ್ತೆ ಕಾನಿ ಮಕ್ಕಳು ಮಲ್ಗಿದ್ದಾಗ ಹಕ್ಕಿ ಮತ್ತೆ ಪ್ರಾಣಿಗಳನ್ನ ಕದ್ಬಿಟ್ರು. ಅವುಗಳನ್ನ ಬೆರಗಿನ ಮೊಟ್ಟೆಯಲ್ಲಿಟ್ಟು ಅಲ್ಲಿಂದ ತಪ್ಪಿಸ್ಕೊಂಡ್ರು. ಆಮೇಲೆ ಕಳ್ಳರು ಸ್ಕಾಟ್ಸ್ಡೇಲ್ ಹತ್ರ ಇದ್ದ ಕಾಡಿಗೆ ಹೋದ್ರು. ಮಕ್ಕಳು ಬೆಳಗ್ಗೆ ಎದ್ದು ನೋಡ್ದಾಗ ಅವರ ಮುದ್ದು ಮರಿಗಳು ಕಾಣೆಯಾಗಿದ್ವು. ಅವುಗಳು ಸಿಗದೆ ಹೋದಾಗ ಮಕ್ಕಳು ಅಳೋಕೆ ಶುರು ಮಾಡಿದ್ರು. ಮಕ್ಕಳ ಹೆತ್ತವರು ChuChu T V ಪೊಲೀಸ್ಗೆ ಫೋನ್ ಮಾಡಿದ್ರು. ನಾವೇ ಇಲ್ಲಿನ police, ನಾವೇ ಇಲ್ಲಿನ police, ನಾವೇ ಇಲ್ಲಿನ police, ನಾವೇ ಇಲ್ಲಿನ police. ಚೀಫ್ ಚೂಚು ಹಾಗೂ ಆಫೀಸರ್ಗಳಾದ ಚೀಕು, ಚೀಕಾ ಮತ್ತೆ ಚಾಚಾ ಮಕ್ಕಳನ್ನ ನೋಡೋಕೆ ಹೊರಟ್ರು. ಚೀಫ್ ಚೂಚು ಡಿಟೆಕ್ಟಿವ್ ಕಣ್ ಚುರುಕುನ ಕರೆದ್ಲು.
ಅವನು ಹಕ್ಕಿಗಳ ಮುಂದಾಳುವಾಗಿ ChuChu TV ಪೊಲೀಸ್ಗೆ ಕೆಲ್ಸ ಮಾಡ್ತಿದ್ದ. ಮಕ್ಕಳ ಸಾಕು ಪ್ರಾಣಿಗಳನ್ನ ಕಂಡು ಹಿಡಿಯೋಕೆ ಚೂಚು ಅವನ ನೆರವನ್ನ ಕೇಳಿದ್ಲು. ಡಿಟೆಕ್ಟಿವ್ ಕಣ್ಣು ಚುರುಕು ಬೇಗನೆ ತನ್ನ ಹದ್ದುಗಳ ಗುಂಪಿನ ಬಳಿ ಹೋದ. ಅವರಿಗೆ ವಿಷಯ ಏನು ಅಂತ ತಿಳಿಸ್ದ. ತಂಡಗಳನ್ನ ಮಾಡ್ಕೊಂಡು ಬೇರೆ ಬೇರೆ ಕಡೆ ಹಾರಿ ಹುಡ್ಕೋಕೆ ತನ್ನ ಹದ್ದುಗಳಿಗೆ ಹೇಳ್ದ. ಹದ್ದುಗಳ ಒಂದು ತಂಡ ಸಾಕು ಪ್ರಾಣಿಗಳ ಜೊತೆ ಇರುವ ಗಿಲ್ಲಿ ಮತ್ತೆ ಕಾನಿಯನ್ನ ನೋಡ್ತು. ಇನ್ನೊಂದು ತಂಡ ಸಿಲ್ಲಿ ಮತ್ತೆ ಜಾನಿಯನ್ನ ನೋಡ್ತು. ಎರಡೂ ತಂಡಗಳು ಡಿಟೆಕ್ಟಿವ್ ಕಣ್ಣು ಚುರುಕು ಇರೋ ಜಾಗಕ್ಕೆ ಹಿಂತಿರುಗಿದ್ವು. ಕಳ್ಳರು ಇರೋ ಜಾಗ ತೋರ್ಸೋ ಒಂದು ಮ್ಯಾಪ್ ಅನ್ನ ಕೊಟ್ವು. ಆಮೇಲೆ ಡಿಟೆಕ್ಟಿವ್ ಕಣ್ಣು ಚುರುಕು ಚೂಚು ಬಳಿಗೆ ಹಾರಿ ಹೋದ. ಚೂಚುಗೆ ಮ್ಯಾಪ್ ಕೊಟ್ಟು ಕಳ್ಳರು ಯಾರು ಮತ್ತೆ ಎಲ್ಲಿದ್ದಾರೆ ಅಂತ ಹೇಳ್ದ. ಆಮೇಲೆ ಚೂಚು ನಾಲ್ಕು ಹೆಲಿಕಾಪ್ಟರ್ಗಳ ಏರ್ಪಾಟು ಮಾಡಿದ್ಲು. ಆಮೇಲೆ ಎಲ್ಲ ಆಫೀಸರ್ಗಳು ಡಿಟೆಕ್ಟಿವ್ ಕಣ್ಣು ಚುರುಕನ್ನ ಹಿಂಬಾಲಿಸ್ಕೊಂಡು ಕಾಡಿಗೆ ಹೋದ್ರು. ಕಾಡಿನಲ್ಲಿ ಕಳ್ಳರು ಎಲ್ಲರ ಕಣ್ಣಿಗೆ ಬಿದ್ರು. ಕಳ್ಳರು ಬೈಕ್ ಓಡಿಸ್ಕೊಂಡು ಹೋಗ್ತಿದ್ರು. ಅವರ ಹತ್ರ ಸಾಕು ಪ್ರಾಣಿಗಳಿರೋ ಬೆರಗಿನ ಮೊಟ್ಟೆಗಳಿದ್ವು. ಚೂಚು ಮತ್ತೆ ಉಳಿದ ಆಫೀಸರ್ಗಳು ತಮ್ಮ ಹೆಲಿಕಾಪ್ಟರ್ನಿಂದ ಕ್ಲ್ಯಾಂಪ್ಗಳನ್ನ ಇಳಿಬಿಟ್ಟು ಎಲ್ಲ ಮೊಟ್ಟೆಗಳನ್ನ ಎತ್ಕೊಂಡ್ರು. ಕಳ್ಳರಾದ ಗಿಲ್ಲಿ, ಸಿಲ್ಲಿ, ಜಾನಿ ಮತ್ತೆ ಕಾನಿ ತಪ್ಪಿಸ್ಕೊಳ್ಳೋದಿಕ್ಕೆ ನೋಡಿದ್ರು. ಆದ್ರೆ ChuChu TV police ಕೈಯಿಂದ ತಪ್ಪಿಸ್ಕೊಳ್ಳೋದು ಅಷ್ಟು ಸುಲಭ ಅಲ್ಲ. police ತಂಡ ಕಳ್ಳರನ್ನ ಅಟ್ಟಿಸ್ಕೊಂಡು ಹೋಗಿ ಹೆಲಿಕಾಪ್ಟರ್ಗಳಿಗೆ ಎಳ್ಕೊಂಡ್ರು.
ಆಮೇಲೆ ChuChu TV police ಹಕ್ಕಿ ಮತ್ತೆ ಪ್ರಾಣಿಗಳನ್ನ ಮಕ್ಕಳಿಗೆ ಹಿಂದಿರುಗಿಸಿದ್ರು. ಅವುಗಳು ತಮ್ಮ ತಮ್ಮ ಮನೆ ತಲುಪಿ ಖುಷಿಪಟ್ವು. ಅವುಗಳನ್ನ ಮತ್ತೆ ನೋಡಿದ ಮಕ್ಕಳು ಕೂಡ ತುಂಬಾನೇ ಖುಷಿಪಟ್ರು. ChuChu TV ಪೊಲೀಸ್ಗೆ ಎಲ್ಲಾರೂ thanks ಹೇಳಿದ್ರು.
ನಾವೇ ಇಲ್ಲಿನ police, ನಾವೇ ಇಲ್ಲಿನ police, ನಾವೇ ಇಲ್ಲಿನ police, ನಾವೇ ಇಲ್ಲಿನ police.